ಎಲ್ರಿಗೂ ನಮಸ್ಕಾರ. ಇವತ್ತಿನ ತರಗತಿಯಲ್ಲಿ ನಾವು ಭಾರತಕ್ಕೆ ಬಂದ ಯುರೋಪಿಯನ್ನರು ಯಾರ್ಯಾರು, ಅವರು ಎಲ್ಲೆಲ್ಲಿ ವ್ಯಾಪಾರ ಕೇಂದ್ರಗಳನ್ನು ಸ್ಥಾಪನೆ ಮಾಡಿದ್ರು ಅನ್ನುವಂಥ ಎಲ್ಲ ವಿಚಾರಗಳನ್ನು ತಿಳ್ಕೊಳ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಪ್ರಥಮ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋನ ಪೂರ್ತಿಯಾಗಿ ನೋಡೋದ್ರ ಮೂಲಕ ಮಾಹಿತಿಯನ್ನು ತಿಳ್ಕೊಳ್ಳಿ ಅಂತ ಹೇಳ್ತಾ ತರಗತಿಯನ್ನು ಪ್ರಾರಂಭ ಮಾಡ್ತಾ ಇದ್ದೇನೆ. ಭಾರತಕ್ಕೆ ಮೊದಲು ಬಂದಂಥ ಯುರೋಪಿಯನ್ನರು ಯಾರಪ್ಪ ಅಂದರೆ ಪೋರ್ಚುಗೀಸರು. ಈ ಪೋರ್ಚುಗೀಸರು ಪೋರ್ಚುಗಲ್ ದೇಶದಿಂದ ಬಂದಂಥವರನ್ನು ನಾವು ಪೋರ್ಚುಗೀಸರು ಅಂತ ಕರಿತೇವೆ. ಇದರಲ್ಲಿ ವಾಸ್ಕೋಡಿಗಾಮ ಅನ್ನುವಂಥ ವ್ಯಕ್ತಿ ಸಾಕ್ಷಾತ್ 1497ರಲ್ಲಿ ತನ್ನ ಸಮುದ್ರಯಾನವನ್ನು ಕೈಗೊಳ್ತಾನೆ. ಅವನು ಭಾರತಕ್ಕೆ 1498ರಲ್ಲಿ ಕೇರಳದ ಕಲ್ಲಿಕೋಡಿಯ ಕಪ್ಪಾಡ ಸ್ಥಳಕ್ಕೆ ವಾಸ್ಕೋಡಿಗಾಮ ಬರ್ತಾನೆ. ಆ ಮೂಲಕ ಭಾರತಕ್ಕೆ ಸಮುದ್ರ ಮಾರ್ಗವನ್ನು ಕಂಡುಹಿಡಿತಾನೆ ವಾಸ್ಕೋಡಿಗಾಮ. ಈ ಗೋವಾ ಏನಿತ್ತು, ಗೋವಾ ಪೋರ್ಚುಗೀಸರ ಒಂದು ಮುಖ್ಯವಾದಂಥ ವ್ಯಾಪಾರ ಕೇಂದ್ರ ಮತ್ತು ರಾಜಧಾನಿಯಾಗಿರ್ತದೆ. ಭಾರತದಲ್ಲಿ ಪೋರ್ಚುಗೀಸರು ಎಲ್ಲೆಲ್ಲಿ ತಮ್ಮ ವ್ಯಾಪಾರ ಕೇಂದ್ರಗಳನ್ನು ಸ್ಥಾಪನೆ ಮಾಡ್ತಾರೆ ಅಂದರೆ ದಿಯು, ದಾಮನ್, ಸಾಲ್ಸೆಟ್, ಬಸ್ಸಿನ್, ಚೌಲ್, ಮುಂಬೈ, ಸಾಂತೋಮ್ ಮತ್ತು ಬಂಗಾಳದ ಹೂಗ್ಲಿಗಳಲ್ಲಿ ತಮ್ಮ ವ್ಯಾಪಾರ ಕೇಂದ್ರಗಳನ್ನು ಪೋರ್ಚುಗೀಸರು ಸ್ಥಾಪನೆ ಮಾಡ್ತಾರೆ. ಇವರು ಭಾರತಕ್ಕೆ ಮೊದಲು ಬಂದು ಮತ್ತು ಭಾರತದಿಂದ ಕೊನೆಯದಾಗಿ ಹೋದಂಥ ಯುರೋಪಿಯನ್ನರು ಯಾರಪ್ಪ ಅಂದರೆ ಪೋರ್ಚುಗೀಸರು. ಪೋರ್ಚುಗೀಸರು ಭಾರತಕ್ಕೆ ಪ್ರಥಮವಾಗಿ ಬರ್ತಾರೆ ಮತ್ತು ಕೊನೆಯದಾಗಿ ಭಾರತದಿಂದ ಹೋದಂಥವರು ಕೂಡ ಪೋರ್ಚುಗೀಸರು. 1961ರಲ್ಲಿ ಭಾರತೀಯ ಸೇನಾಪಡೆ ಪೋರ್ಚುಗೀಸರನ್ನು ಬಡಿದೋಡಿಸುವುದರೊಂದಿಗೆ ಗೋವಾ ಏನಾಗುತ್ತೆ, ವಿಮೋಚನೆ ಆಗುತ್ತೆ 1961ರಲ್ಲಿ. ಆ ಮೂಲಕ ಗೋವಾ ಭಾರತಕ್ಕೆ ಸೇರಿಕೊಳ್ಳುತ್ತೆ. ಆ ಮೂಲಕ ಕೊನೆಯದಾಗಿ ಪೋರ್ಚುಗೀಸರು ಭಾರತದಿಂದ ಕಾಲನ್ನು ಕೀಳ್ತಾರೆ. ನೆಕ್ಸ್ಟ್ ನಾವು ನೋಡೋದಾದರೆ ಡಚ್ಚರು. ಈ ನೆದರ್ಲ್ಯಾಂಡ್ ದೇಶದಿಂದ ಬಂದಂಥವರನ್ನು ಡಚ್ಚರು ಅಂತೇಳಿ ಕರೀತಾರೆ. ಇವರು 1602ರಲ್ಲಿ ಡಚ್ ಈಸ್ಟ್ ಇಂಡಿಯಾ ಕಂಪನಿಯನ್ನು ಸ್ಥಾಪನೆ ಮಾಡ್ತಾರೆ. ಇವರ ಒಂದು ಡಚ್ಚರ ರಾಜಧಾನಿ ಪುಲಿಕಾಟ್. ಪುಲಿಕಾಟ್ ಅನ್ನುವಂಥ ಸ್ಥಳ ಏನಿದೆ ಅದು ಡಚ್ಚರ ರಾಜಧಾನಿಯಾಗಿತ್ತು. ಇವರ ವ್ಯಾಪಾರ ಕೇಂದ್ರಗಳು ಯಾವ್ಯಾವಪ್ಪ ಅಂದರೆ ಆಗ್ರಾ, ಮಚಲಿಪಟ್ಟಣ, ಸೂರತ್, ಕಾರೈಕಲ್, ನಾಗಪಟ್ಟಣಂ ಮತ್ತು ಕೊಚ್ಚಿಗಳಲ್ಲಿ ತಮ್ಮ ವ್ಯಾಪಾರ ಕೇಂದ್ರಗಳನ್ನು ಸ್ಥಾಪನೆ ಮಾಡ್ತಾರೆ. ಇವರು ಇಂಗ್ಲೀಷರೊಂದಿಗೆ ಒಂದು ಪೈಪೋಟಿಯನ್ನು ಮಾಡ್ತಾರೆ. ಇಂಗ್ಲೀಷರ ಪೈಪೋಟಿಯನ್ನು ಅವ್ರ ಕೈಲಿ ಎದುರಿಸಲಾಗದೆ ಅವರು ಆಗ್ನೇಯ ದೇಶಗಳ ಕಡೆಗೆ ತಮ್ಮ ದಿಕ್ಕನ್ನು ಬದಲಾಯಿಸ್ತಾರೆ. ನಮ್ಮ ಭಾರತದಿಂದ ಕಾಲು ಕೀಳ್ತಾರೆ ಡಚ್ಚರು. ನಾವು ನೆಕ್ಸ್ಟ್ ನೋಡೋದಾದರೆ ಇಂಗ್ಲೀಷರು. ಇಂಗ್ಲೀಷರು ಅಂದರೆ ಇವರು ಇಂಗ್ಲೆಂಡ್ ದೇಶದಿಂದ ಬಂದವರು ಅಥವಾ ಬ್ರಿಟನ್ ದೇಶದಿಂದ ಬಂದಂಥವರು. ಇವರು ಇವರು 1600ರಲ್ಲಿ ಇಂಗ್ಲೀಷ್ ಈಸ್ಟ್ ಇಂಡಿಯಾ ಕಂಪನಿಯನ್ನು ಸ್ಥಾಪನೆ ಮಾಡ್ತಾರೆ. ಇವರು ಸುಮಾರು 347 ವರ್ಷಗಳ ಕಾಲ ನಮ್ಮ ಭಾರತವನ್ನು ಆಳ್ತಾರೆ. ನಮ್ಮ ರಾಜಕೀಯ ಅತಂತ್ರತೆಯ ಸ್ಥಿತಿ, ರಾಜಕೀಯ ಜಗಳವನ್ನು ಉಪಯೋಗಿಸಿಕೊಂಡಂಥ ಇವರು ವ್ಯಾಪಾರಕ್ಕಾಗಿ ಬಂದವರು ನಮ್ಮ ಭಾರತದಲ್ಲೇ ತಳ ಊರಿ ನಮ್ಮನ್ನು ಸುಮಾರು 350 ವರ್ಷಗಳ ಕಾಲ ಆಡಳಿತ ಮಾಡ್ತಾರೆ. ಅದರಲ್ಲಿ ನಾವು ಸರ್ ಥಾಮಸ್ರು ಸಾಕ್ಷಾತ್ 1615ರಲ್ಲಿ ಮೊಘಲರ ಚಕ್ರವರ್ತಿ ಜಹಾಂಗೀರನ ಆಸ್ಥಾನಕ್ಕೆ ಭೇಟಿ ನೀಡಿ ಸೂರತ್ನಲ್ಲಿ ವ್ಯಾಪಾರ ಮಾಡೋದಕ್ಕೆ ಅವನು ಅನುಮತಿಯನ್ನು ಪಡೆದುಕೊಳ್ತಾರೆ. ನಂತರ ಇಂಗ್ಲೀಷರು ತಮ್ಮ ವ್ಯಾಪಾರ ಕೇಂದ್ರಗಳನ್ನು ಎಲ್ಲೆಲ್ಲಿ ಸ್ಥಾಪನೆ ಮಾಡ್ತಾರೆ ಅಂದರೆ ಆಗ್ರಾ, ಬ್ರೋಚ್, ಅಹಮದಾಬಾದ್, ಮದ್ರಾಸ್, ಕಲ್ಕತ್ತಾ, ಮುಂಬೈಗಳಲ್ಲಿ ತಮ್ಮ ವ್ಯಾಪಾರ ಕೇಂದ್ರಗಳನ್ನು ಸ್ಥಾಪನೆ ಮಾಡ್ತಾರೆ. ಈ ಬ್ರಿಟಿಷರಿಗೆ ದಸ್ತಕ್ಗಳನ್ನು ಈ ಒಂದು ಫರೂಕ್ಸಿಯಾರ್ ಅನ್ನುವಂಥ ಮೊಘಲರ ದೊರೆ ನೀಡ್ತಾನೆ. ದಸ್ತಕ್ ಅಂದರೆ ಏನು? ಸುಂಕವಿಲ್ಲದೆ ಮುಕ್ತ ವ್ಯಾಪಾರ ಮಾಡಲು, ಅಂದರೆ ಸುಂಕ ಇಲ್ಲದೆ ಮುಕ್ತ ವ್ಯಾಪಾರ ಮಾಡೋದಕ್ಕೆ ಬ್ರಿಟಿಷ್ ವರ್ತಕರಿಗೆ ನೀಡಲಾದಂಥ ವಿಶೇಷ ಪರವಾನಗಿ ಪತ್ರ ಅಥವಾ ಪಾಸ್ಗಳನ್ನು ನಾವು ದಸ್ತಕ್ ಅಂತ ಕರಿತೇವೆ. ಇದನ್ನು ಮೊಘಲರ ದೊರೆ ಫರೂಕ್ಸಿಯಾರ್ ಬ್ರಿಟಿಷರಿಗೆ ಕೊಡ್ತಾನೆ. ಇದನ್ನು ಫಸ್ಟು ಬಂಗಾಳದಲ್ಲಿ ಕೊಡ್ತಾನೆ. ನಂತರದಲ್ಲಿ ಇನ್ನು ಭಾರತದ ಎಲ್ಲ ಕಡೆಯೂ ಈ ದಸ್ತಕ್ಗಳನ್ನು ಕೊಡ್ತಾನೆ. ಆ ಮೂಲಕ ಅವರು ಯಾವುದೇ ಹಣವನ್ನು ಕೊಡದೆ, ಸುಂಕವನ್ನು ಕೊಡದೆ ಮುಕ್ತವಾಗಿ ವ್ಯಾಪಾರವನ್ನು ಮಾಡಿಕೊಳ್ತಾರೆ ಬ್ರಿಟಿಷರು. ಇವರ ಉದ್ದೇಶ ಏನಾಗಿರುತ್ತೆ, ವ್ಯಾಪಾರಕ್ಕೋಸ್ಕರ ಬಂದಿರ್ತಾರೆ. ಆದರೆ ನಮ್ಮಲ್ಲಿನ ಆಡಳಿತದ ವೈಫಲ್ಯ ಮತ್ತು ರಾಜಕೀಯ ಅನೈಕ್ಯತೆ, ರಾಜಕೀಯ ಜಗಳಗಳು ಅವರು ನಮ್ಮಲ್ಲೇ ತಳವೂರಿ ಆಡಳಿತವನ್ನು ಮಾಡ್ತಾರೆ. ಸುಮಾರು 347 ವರ್ಷಗಳ ಕಾಲ ನಮ್ಮನ್ನು ಆಡಳಿತ ಮಾಡ್ತಾರೆ. 1947 ಆಗಸ್ಟ್ 15ರಂದು ನಮಗೆ ಸ್ವಾತಂತ್ರ್ಯ ಬರ್ತದೆ. ಆ ಮೂಲಕ ಅವರು ಭಾರತವನ್ನು ಕಾಲು ಕೀಳ್ತಾರೆ. ನೆಕ್ಸ್ಟು ನಾವು ಫ್ರೆಂಚರನ್ನು ನಾವು ನೋಡ್ತಾ ಹೋಗೋದಾದ್ರೆ, ಫ್ರಾನ್ಸ್ ದೇಶದಿಂದ ಬಂದವರನ್ನು ನಾವು ಫ್ರೆಂಚರು ಅಂತ ಕರಿತೇವೆ. ಇವರು ಸಾಕ್ಷಾತ್ 1664ರಲ್ಲಿ ಫ್ರೆಂಚ್ ಈಸ್ಟ್ ಇಂಡಿಯಾ ಕಂಪನಿಯನ್ನು ಸ್ಥಾಪನೆ ಮಾಡ್ತಾರೆ. ಇವ್ರದ್ದು ಪಾಂಡಿಚೇರಿ ಇವರ ಒಂದು ಫ್ರೆಂಚರ ರಾಜಧಾನಿಯಾಗಿರ್ತದೆ ನಮ್ಮ ಭಾರತದಲ್ಲಿ. ಈ ಫ್ರೆಂಚರ ವ್ಯಾಪಾರ ಕೇಂದ್ರಗಳು ಭಾರತದಲ್ಲಿ ಎಲ್ಲೆಲ್ಲಿದ್ವು ಅಂದರೆ ಪಾಂಡಿಚೇರಿ, ಮಚಲಿಪಟ್ಟಣ, ಕಲ್ಲಿಕೋಟೆ, ಮಾಹೆ, ಕಾರೈಕಲ್ ಮತ್ತು ಚಂದ್ರನಗರಗಳಲ್ಲಿ ಇವರು ಒಂದು ವ್ಯಾಪಾರ ಕೇಂದ್ರಗಳನ್ನು ಸ್ಥಾಪನೆ ಮಾಡ್ತಾರೆ. ಈ ಬ್ರಿಟಿಷರು ಮತ್ತು ಫ್ರೆಂಚರ ನಡುವೆ ಯುದ್ಧಗಳು ನಡೀತವೆ. ಭಾರತದಲ್ಲಿ ಪೈಪೋಟಿಯನ್ನು ಸಾಧಿಸೋದಕ್ಕೋಸ್ಕರ ಇಬ್ಬರ ನಡುವೆ 3 ಬಾರಿ ಒಂದು ಯುದ್ಧಗಳು ನಡೀತವೆ. ಆ ಯುದ್ಧಗಳನ್ನು ಇತಿಹಾಸದಲ್ಲಿ ಕರ್ನಾಟಿಕ್ ಯುದ್ಧಗಳಂತಲೇ ಕರೀತಾರೆ. ಅಂದರೆ ಪ್ರಸಿದ್ಧವಾದಂಥ ಯುದ್ಧಗಳು ಕರ್ನಾಟಿಕ್ ಯುದ್ಧಗಳು. ಇವರು ಬ್ರಿಟಿಷರು ಮತ್ತು ಫ್ರೆಂಚರ ನಡುವೆ ಭಾರತದಲ್ಲಿ ತಾವು ಮುಂದೆ ಬರಬೇಕು, ಸ್ಪರ್ಧೆಯನ್ನು ಮಾಡೋದಕ್ಕೋಸ್ಕರ, ಪೈಪೋಟಿಯನ್ನು ಸಾಧಿಸೋದಕ್ಕೋಸ್ಕರ ಇವರೀರ್ವರ ನಡುವೆ ಏನಾಗುತ್ತೆ, ಪೈಪೋಟಿ ನಡೆಯುತ್ತೆ. ಅದರಲ್ಲಿ ಇಂಗ್ಲೀಷರು ಸಫಲರಾಗ್ತಾರೆ ಆ ಕರ್ನಾಟಕ ಯುದ್ಧಗಳಲ್ಲಿ. ಇದಿಷ್ಟು ಭಾರತಕ್ಕೆ ಬಂದಂಥ ಯುರೋಪಿಯನ್ನರು ಯಾರ್ಯಾರು, ಅವರು ಎಲ್ಲಿ ವ್ಯಾಪಾರ ಕೇಂದ್ರಗಳನ್ನು ಸ್ಥಾಪನೆ ಮಾಡಿದ್ರು ಅನ್ನುವಂಥ ಎಲ್ಲ ವಿಚಾರಗಳನ್ನು ತಿಳ್ಕೊಂಡ್ವಿ. ಮುಂದಿನ ತರಗತಿಯಲ್ಲಿ ಮತ್ತಷ್ಟು ವಿಚಾರಗಳೊಂದಿಗೆ ನಮ್ಮೆಲ್ಲರಿಗೂ ಸಿಗ್ತಾನೆ. ಧನ್ಯವಾದಗಳು. ಶುಭವಾಗಲಿ, ಶುಭ ದಿನ.